ಯಾಕೋ? ಏ, ಸೀಟ್ ಗಾಡಿ ತೊಳೆದಿದ್ರಲ್ಲ ಅದಕ್ಕೆ. ಏ, ನೀವು ಹಂಗೇನ ತೊಳೆಯೋದು? ನೀಟಾಗಿ ತೊಳೆದು ಒರೆಸ್ಬೇಕಲ್ವ? ಏ, ಸ್ಲಿಪ್ಪರ್ ಇಲ್ಲೆಲ್ಲ ಬಿಡ್ಬೇಕಣ, ಬಾರ ಬಿಡು ಇಲ್ಲಿ. ಹಾಯ್, ಸ್ಲಿಪ್ಪರ್ ಹಾಕೊಂಡು ಹೋಗ್ಬಾರ್ದು, ಬರ್ರಿ ಇಲ್ಲಿ. ಬೇಡ ಬೇಡ, ಅಲ್ಲಿ ಅವ್ರು ಹಾಕೊಂಡು ಹೋದ್ರೆ ಹೋಗ್ಲಿ, ಹಾಕೊಂಡು ಹೋಗ್ಬಾರ್ದು.
ಅವಾಗ ಚಪ್ಪಲಿ ಕದೆಲ್ಲ ಇಕ್ಕಿದ್ರಲ್ವಮ್ಮ?
ಹ್ಞೂ, ಜನ ಕಮ್ಮಿ ಅವ್ರ ಅದಕ್ಕಿಲ್ಲ. ಬ್ಯಾಗ್ ಕೊಟ್ಟು ಟೋಕನ್ ಕೊಡ್ತಾರೆ. ಇವತ್ತು ಜನ ಇಲ್ದಿರೋ ಕಾರಣ ಇಲ್ಲೇ ಬಿಟ್ಬಿಟ್ಟು ಹೋಗೋದು. ಇದೆಲ್ಲ ತಗ್ಲಾಕೋದು ಸ್ಟ್ಯಾಂಡ್ ಜನ ಇದ್ದಾಗ. ಏಯ್ ಬಿಡು. ಅಮ್ಮ, ಸುಜು, ಮಹೇಶ್, ಹರೀಶ್. ಹ್ಞೂ, ಬಟ್ಟೆ ಏನೋ ಬಿಡಮ್ಮ, ಇಲ್ಲ ಐತೆ ನೋಡಿ ಬಟ್ಟೆ ಭಂಡಾರ. ಈ ಕಡೆಯಿಂದ, ಏಯ್, ಈ ಕಡೆಯಿಂದ ಹೋಗನ್ ಬಾ. ಹ್ಞೂ, ಬರ್ರಿ, ಒಂದು ಸುತ್ತ ಕೈ ಮುಕ್ಕೊಂಡು ಹೋಗೋಣ. ಡೋಲೆಲ್ಲ ಹೊಡಿಬಾರ್ದು, ಬರ್ರಿ. ಮಹೇಶ್, ಇಲ್ಲವೆಲ್ಲ ತೀಟೆ.
ಯಾರಾದ್ರೂ ರಾಮನಿಗೆ ತಿಳಿಸ್ರಪ್ಪ, ಶ್ರೀರಾಮಚಂದ್ರ ಇಲ್ಲಿ ಬರುವ ತನಕ ಜಟಾಯು.
ಆದಿಲಕ್ಷ್ಮಿ. ಎಲ್ಲ ಲಕ್ಷ್ಮಿ ಇದ್ದಾರೆ, ಅಷ್ಟು ಲಕ್ಷ್ಮಿಯವರು ಇದ್ದಾರೆ ಇಲ್ಲಿ. ಪಾಂಡುರಂಗ. ವಿಡಿಯೋ ತಗೋಬೋದಲ್ವಾ ಯೂಟ್ಯೂಬ್ಗೆ ಹಾಕಕ್ಕೆ? ತಗೊಂಬೋದಾ? ಏನಮ್ಮ? ಏ ಬಾ ಪುಟ್ಟು. ಸ್ವಾಮಿ ಪಾಂಡುರಂಗ. ನಮ್ಮ ಸುಜಯ್ ಸಣ್ಣ ಮಗಿನಾಗ ಬಂದು ಹಿಂಗೆ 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 ಹೊಡ್ಕೊಂಡು ನಿಂತು.
ಹೆಂಗೆ?
ಹಿಂಗೆ ಹಿಂಗೆ ಇದಕ್ಕೆಲ್ಲ ಇದು ಹಾಕಿರ್ತಾರೆ, ಏನು ತಾಮ್ರದ ಹಿತ್ತಾಳೆದು ಪಾದ ಮಾಡಿಸಿ ಹಾಕಿರ್ತಾರೆ.
ಅಲ್ಲಿ ಮಾಡ್ಸಿಕ್ಕೋರ್ ಕೆಳಗೆ.
ಎಲ್ಲಿ?
ಕೆಳಗೆ ಇಕ್ಕಿದ್ರು.
ಹ್ಞೂ, ಪಾಂಡುರಂಗನ ಪಾದ ದೊಡ್ಡದು. ಪಾಂಡುರಂಗ.
ಇಲ್ಲೂ ಅಷ್ಟೇ ಎಲ್ಲ ಥರ ಲಕ್ಷ್ಮಿಗಳಿದ್ದಾರೆ. ಅಂದರೆ ಅಷ್ಟು ಲಕ್ಷ್ಮಿ, ಧಾನ್ಯ ಲಕ್ಷ್ಮಿ, ವಿದ್ಯಾ, ವೀಣಲಕ್ಷ್ಮಿ. ಅಪ್ಪಿ ಬರ್ರಿ ಇಲ್ಲಿ, ಕೈ ಮುಗಿರಿ. ವಿದ್ಯಾಲಕ್ಷ್ಮಿ ನೋಡು, ಇದು ವಿದ್ಯಾ ವೀಣಲಕ್ಷ್ಮಿ.
ಬಾಮ ಬೇಗ.
ಆಡಕ್ ವೀರಲಕ್ಷ್ಮಿ.
ರಾವಣನ ಗುಣಗಾನ ಮಾಡ್ತಾ ವರ್ಣಿಸ್ತಾ ನೀನು ಸತಿಯಾಗ ಸತಿಯಾಗ ಸತಿಯಾಗ. ಸೀತಾದೇವಿ ಮುಂದೆ ತಂದಿಟ್ಟು ಯಾವ ವಸ್ತುವನ್ನು ನೋಡುವುದಿಲ್ಲ.